ಎಲ್ಲರಿಗೂ ನಮಸ್ಕಾರ. Welcome back to my YouTube channel Anushree LC. So ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ಆಮೇಲೆ ವೀಡಿಯೋ ನೋಡಿ. ವೀಡಿಯೋ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಆಗಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಜಾಬ್ ಅಪ್ಡೇಟ್ ಗೊತ್ತಾಗುತ್ತೆ. ಇದೊಂದು ವೆರಿ ಇಂಪಾರ್ಟೆಂಟ್ ಜಾಬ್ ಆಗಿದೆ. ಅದರಲ್ಲೂ ಮೈಸೂರಲ್ಲಿರುವಂಥವ್ರು ವಾಕಿಂಗ್ ಇಂಟರ್ವ್ಯೂ ಅಂತ, ವಾಕಿನ್ ಇಂಟರ್ವ್ಯೂ. ಸೊ ಅಂದರೆ ಇಲ್ಲಿ ಪರೀಕ್ಷೆ ಯಾವುದೇ ರೀತಿ ಇರಲ್ಲ, ಆ ಪರೀಕ್ಷೆ ಇರಲ್ಲ. ಇಲ್ಲಿ ನೇರ ವಾಕಿನ್ ಇಂಟರ್ವ್ಯೂ ಅಂದರೆ ನೀವು ಇಂಟರ್ವ್ಯೂಗೆ ಹೋಗೋದಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ನೀವು ಮುಂದೆ ವೀಡಿಯೋ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಏನೇನು ಡೌಟ್ ಇದ್ದರೂ ಕೂಡ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕ್ವಶನ್ಸ್ನ ಕೇಳಿ ಅಂತ ಹೇಳ್ತಾ ನಾನು ಮುಂದುವರಿಸ್ತೀನಿ. RIE ಮೈಸೂರು ನೇಮಕಾತಿ ಇದು 2020-25ರ, ಅಂದರೆ 37 ಹುದ್ದೆಗಳು ಖಾಲಿ ಇದೆ. PGT ಮತ್ತು TGT ಹುದ್ದೆಗಳು ವಾಕಿನ್ ಸಂದರ್ಶನ, ಅಂದರೆ ವಾಕಿನ್ ಇಂಟರ್ವ್ಯೂ ಅಂತ ಡೈರೆಕ್ಟ್ ಇಂಟರ್ವ್ಯೂ ಇದೆ ಇಲ್ಲಿ. ಇನ್ನು ಹುದ್ದೆಗಳ ಅರ್ಜಿ ಸಲ್ಲಿಸುವುದು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಮೈಸೂರು, ಮೇ 2025ರ RIE ಮೈಸೂರು ಅಧಿಕೃತ ಅಧಿಸೂಚನೆ ಮೂಲಕ PGT ಮತ್ತು TGT ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗುತ್ತದೆ. ಮೈಸೂರು ಕರ್ನಾಟಕ ಸರ್ಕಾರದಲ್ಲಿ ವೃತ್ತಿಜೀವನ ಹುಡುಕುತ್ತಿರುವುದು ಉದ್ಯೋಗ ಅಂದರೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಆಸಕ್ತಿ ಅಂದರೆ ಅಭ್ಯರ್ಥಿಗಳು 8 ಮೇರಂದು ನಡೆಯುವ ವಾಕಿನ್ ಇಂಟರ್ವ್ಯೂ ಹಾಜರಾದ, ಅಂದರೆ ಇದು 8ನೇ ತಾರೀಕಿಂದಲೇ ನಡೀತಾ ಇಲ್ಲ, ಅದು ಯಾವತ್ತಿಂದ ನಡೀತಾ ಇದೆ ಅಂತಲೂ ಕೂಡ ನಾನು ಹೇಳ್ತಾ ಇರೋದ್ರಿಂದ 8ನೇ ತಾರೀಕು ಲಾಸ್ಟ್ನೇ ಡೇಟ್ ಆಗಿರುತ್ತೆ ಇಲ್ಲಿ. ಇನ್ನು ಸಂಸ್ಥೆ ಹೆಸರು ಬಂದು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಮೈಸೂರು. ಶಿಕ್ಷಣ ಅಂತ ಗೊತ್ತಿದ್ದಂಗೆ ಎಜುಕೇಷನ್ ಇರುತ್ತೆ. ಹುದ್ದೆಗಳು ಟೋಟಲ್ ಸಂಖ್ಯೆ 37 ಇದೆ. ಉದ್ಯೋಗ ಸ್ಥಳ ನಡೀತಿರೋದು ಮೈಸೂರು ಕರ್ನಾಟಕದಲ್ಲಿ. ಉದ್ಯೋಗ ಹೆಸರು PGT ಮತ್ತು TGT ಮತ್ತು ಡಿ ಅಂದರೆ ಸಂಬಳ ಇಲ್ಲಿ 21,000ದಿಂದ 54,000ದವರೆಗೂ ಇರುತ್ತೆ ಇಲ್ಲಿ. ಇನ್ನು ಏನೇನು ಆಗಿರಬೇಕು ಈ ಹುದ್ದೆಗೆ ಅರ್ಹತೆ? PGTಗೆ B.Ed ಆಗಿರಬೇಕು, ಸ್ನಾತಕೋತ್ತರ ಪದವಿ ಮತ್ತು MA, MEC, MSc ಅದು ಸ್ನಾತಕೋತ್ತರ ಪದವಿ ಆಗಿರಬೇಕು. ಯೂಶ್ವಲಿ ನಾವು ಎಜುಕೇಷನ್ ಅಂತ ಬಂದಾಗ B.Ed, MSc, PG ಕೇಳ್ತಾರೆ, PG ಕೇಳ್ತಾರೆ. ಈಗ ಆಲ್ಮೋಸ್ಟ್ PG ಕೇಳ್ತಾರೆ. ಸ್ನಾತಕೋತ್ತರ ಅಂದರೆ PG ಆಗಿದ್ದರೆ ಮತ್ತು ಎಕ್ಸಾಮ್ಸ್ಗೂ ಪಾಸ್ ಆಗಿದ್ದರೆ ಒಳ್ಳೆಯದು. ಬಟ್ ಇಲ್ಲಿ ನೀವು PG ಕೇಳಿದ್ದಾರೆ ಮತ್ತು MSc ಕೇಳಿದ್ದಾರೆ. PG MSc ಎರಡು ಒಂದೇ. PG ಅಂದರೆ MSc is nothing but PG ಮಾಡಿರೋರನ್ನೇ ಸ್ನಾತಕೋತ್ತರ ಪದವಿ ಅಂತ ಕರೀತಾರೆ.
ಅಂದರೆ ಪ್ರಯೋಗ ಸಹಾಯಕರು ಅಂದರೆ ಡಿಪ್ಲೊಮಾ ಮಾಡಿರಬೇಕು, BSc ಮತ್ತು BCA ಮಾಡಿರೋದು, BE ಅಂದರೆ ಪ್ರಯೋಗಾಲಯ ಅಂದರೆ ಲ್ಯಾಬ್ ಇರುತ್ತಲ್ಲ ಅಲ್ಲಿ. ಮತ್ತು TGT BSc, BSc B.Ed, BA B.Ed ಮಾಡಿರಬೇಕು, BSc B.Ed ಅಥವಾ BA B.Ed ಮಾಡಿರಬೇಕು. ಇನ್ನು ಕೆಲಸ ಅನುಭವ ಶಿಕ್ಷಣ ವೆಟ್ ಅಂದರೆ ಡಿಪ್ಲೊಮೊ ಅಥವಾ ಪದವಿ, BSc B.Ed ಪದವಿ ಆಗಿರಬೇಕು. ಪ್ರಾಥಮಿಕ ಶಿಕ್ಷಣ ಅಂದರೆ 12th pass ಆಗಿದ್ದರು ಮತ್ತು D.Ed ಆಗಿದ್ದರು ಮತ್ತು B.Ed ಆಗಿದ್ದರು ಕೂಡ ಇಲ್ಲಿ BA D.Ed ಆಗಿದ್ದರು ಕೂಡ ಇಲ್ಲಿ ಕೆಲಸ ಮಾಡಿ. ಪೂರ್ವ ಪ್ರಾಥಮಿಕ ಶಿಕ್ಷಣ 12ನೇ ಕ್ಲಾಸ್ ಅಂದರೆ PUC ತರಗತಿಯಾಗಿ D.Ed ಆಗಿದ್ದರು ಕೂಡ ಇಲ್ಲಿ ಹೋಗುವಂಥದ್ದು. ಇನ್ನು ವೃತ್ತಿಪರ ಶಿಕ್ಷಕರ ಡಿಪ್ಲೊಮೊ ಆಗಿರ್ಬೋದು, BSc ಆಗಿರೋ, BCA ಆಗಿರ್ಬೋದು, ಪದವಿ ಸ್ನಾತಕೋತ್ತರ ಪದವಿ ಆಗಿರಬೇಕು. ವೃತ್ತಿಪರ ಸಹಗ್ರ ಅಂದರೆ ಗ್ರಂಥಾಲಯದರು MLB M lab ಅಂದರೆ ಲೈಬ್ರರಿ ಆಗಿರ್ಬೇಕು, SC ಮತ್ತು ಲೈಬ್ರರಿಯನ್ ಇನ್ SC ಆಗಿರಬೇಕು. RI ವೃತ್ತಿಯ ಸಹಕಾರ ಅಂದರೆ ಗ್ರಂಥಾಲಯ ಅದು BE SC ಮತ್ತು B.Ed ISC ಮತ್ತು ಪದವಿ ಆಗಿರ್ಬೋದು. ತಂತ್ರಜ್ಞಾನ ಅಂದರೆ 10ನೇ ಕ್ಲಾಸು ಮತ್ತು 12ನೇ ಕ್ಲಾಸು ಮತ್ತು ಡಿಪ್ಲೊಮೊ ಆಗಿರುವಂಥದ್ದು. ಇನ್ನು ಯಾವ್ಯಾವ ಹುದ್ದೆ ಎಷ್ಟೆಷ್ಟು ಖಾಲಿ ಇದೆ, ಎಷ್ಟೆಷ್ಟು ವಯೋಮಿತಿ ಇದೆ, ಎಷ್ಟು ವರ್ಷ ಆಗಿರ್ಬೋದು. PGTಗೆ 7 ಹುದ್ದೆ ಇದೆ ಮತ್ತು 40 ವರ್ಷದ ಕಡಿಮೆ ಇರಬೇಕು. ಪ್ರಯೋಗಾಲಯ 3 ಹುದ್ದೆಗಳಿದೆ, 30 ವರ್ಷದ. TGTಗೆ 9 ಹುದ್ದೆಗಳಿದೆ, 35ರಿಂದ. ಮತ್ತು ವೆಟ್ಟಿಗೆ ಕೆಲಸದ ಅನುಭವ ಶಿಕ್ಷಕ 7 ಇದೆ ಮತ್ತು ಪ್ರಾಥಮಿಕ ಶಿಕ್ಷಕರು 3 ಇದೆ, ಪೂರ್ವ ಸಾಂಸ್ಥಿಕ ಶಿಕ್ಷಕ 3 ಇದೆ, ವೃತ್ತಿಪರ ಶಿಕ್ಷಕ 2 ಮತ್ತು ಗ್ರಂಥಾಲಯ 1 ಇದೆ ಮತ್ತು ಸಹ ಗ್ರಂಥಾಲಯ ಕೂಡ 1 ಇದೆ. 27 ಇಷ್ಟಿದೆ. ಮತ್ತು ಸಾರಿ, ಇನ್ನು ವಯೋಮಿತಿ ಸಡಿಲಿಕೆ ಅಂದರೆ ಮೈಸೂರು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ನಿಯಮಗಳ ಪ್ರಕಾರ ಆಯ್ಕೆ ಪ್ರತಿಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ. ಸಾರಿ, ಇಲ್ಲಿ ಪರೀಕ್ಷೆ ಇಲ್ಲ ಅಂತ ಹೇಳಿದ್ದೆ ನಾನು, ಲಿಖಿತ ಪರೀಕ್ಷೆ ಇದೆ. ಮಾಮೂಲಿ ಯೂಶ್ವಲಿ ನಾವು ಈ ಗೌರ್ಮೆಂಟ್ ಎಕ್ಸಾಮಿಗೆ ಬರ್ತಿಲ್ಲ ಆ ರೇಂಜಿಗೆಲ್ಲ ಬರೆಯೋದಿಲ್ಲ, ಒಂದು ಚಿಕ್ಕ ಲಿಖಿತ ಪರೀಕ್ಷೆ ಇರುತ್ತೆ, ನಮ್ಮ ಜನರಲ್ ನಾಲೆಡ್ಜು ಮತ್ತು ಸಂದರ್ಶನ ಇರುತ್ತೆ. ಇನ್ನು ಸಂಬಳ ಬಂದು 27,000 ಮತ್ತು ಪ್ರಯೋಗಾಲಯ ಸಹಾಯಕರಿಗೆ 39,000, TGC ಅವರಿಗೆ ಮತ್ತು ವೆಟ್ಟಿಗೆ 26,000, ಪ್ರಾಥಮಿಕ ಶಿಕ್ಷಕ ಮತ್ತು ಪೂರ್ವ ಶಿಕ್ಷಕರು 21, ಇಲ್ಲಿ 25,000 ಇರುತ್ತೆ. ಗ್ರಂಥಾಲಯದವ್ರಿಗೆ 54,000 ಮತ್ತು ತಂತ್ರಜ್ಞಾನ ಅವ್ರಿಗೆ 44,000 ಅಂದರೆ ಜಾಸ್ತಿ ನೋಡಿ, 10th to 12th diploma ಮಾಡಿರೋರಿಗೆ ಜಾಸ್ತಿ ಇರುವಂಥದ್ದು. ಇನ್ನು ಕರ್ನಾಟಕ ಹುದ್ದೆ ಹುಡುಕುತ್ತಿರುವವರಿಗೆ ಇದೊಂದು ಸುವರ್ಣ ಅವಕಾಶ ಆಗಿದ್ದು ಮತ್ತು 8 ವಾಕಿನ್ ಇಂಟರ್ವ್ಯೂ ಆಗಿರುತ್ತೆ. ಸ್ಥಳ ಬಂದು ಸಮಿವೇಳ ಕೊಠಡಿ, ಪ್ರಾದೇಶಿಕ ಶಿಕ್ಷಕರ ಸಂಸ್ಥೆ, ಮೈಸೂರು, ಕರ್ನಾಟಕ. ಇದ್ರದ್ದು ನಾನು ಕಂಪ್ಲೀಟ್ ಯಾವಾಗ ಯಾವಾಗ ಇರುತ್ತೆ ಅಂತ ನೋಟಿಫಿಕೇಷನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ. ಮೈಸೂರು ನೇಮಕಾತಿ ಇದು ಕರ್ನಾಟಕ ಹುದ್ದೆ ಆಗಿದ್ದು, ಮತ್ತು ಯಾವಾಗ ಯಾವಾಗ ಇದು ಇನ್ನೊಂದು ಸತಿ ತೋರಿಸ್ತೇನೆ, ಯಾವಾಗ ಯಾವಾಗ ಪ್ರಮುಖ ದಿನಾಂಕ ಅಂದರೆ ಅಧಿಸೂಚನೆ 25ನೇ ತಾರೀಕಿಂದನೇ ಬಿಡುಗಡೆ ಆಗಿದೆ. ವಾಕಿನ್ 8ನೇ ತಾರೀಕುವರೆಗೂ ಇದೆ. ಇದು ನನಗೆ ಇವಾಗ ಸಿಕ್ತು. ಕ್ಷಮೆ ಅಂದರೆ ನನಗೆ ಬೇಜಾರಾಗ್ತಾ ಇದೆ, ಬೇಗ ಬೇಗ ಗೊತ್ತಾಗಿದ್ರೆ ಹೋಗೋರು ಹೋಗೋರು. PGTಗೆ ನಾಳೆನೇ ಇಂಟರ್ವ್ಯೂ ಇದೆ. ಪ್ರಯೋಗಾಲಯ ನಾಳೆಯಿಂದ 8ನೇ ತಾರೀಕುವರೆಗೂ ಮೇವರೆಗೂ ಇರುತ್ತೆ. ಮತ್ತು GDC 6ನೇ ತಾರೀಕಿದೆ. ಒಟ್ಟಿಗೆ 7ನೇ ತಾರೀಕಿದೆ. ಪ್ರಾಥಮಿಕ ಶಿಕ್ಷಕರು ಕೂಡ, ಪೂರ್ವ ಶಿಕ್ಷಕರಿಗೂ ಕೂಡ 7ನೇ ತಾರೀಕು 8ನೇ ತಾರೀಕಿದೆ. 7 8ನೇ ತಾರೀಕಿನ ತಂತ್ರಜ್ಞಾನ ಅವ್ರಿಗೆಲ್ಲ 8ನೇ ತಾರೀಕು ಇರುವಂಥದ್ದು ಇಷ್ಟಿದೆ. ಮತ್ತು RIF mobile ಅಧಿಸೂಚನೆ ಪ್ರಕಾರ ಅಧಿಕೃತ PDF ಇರುತ್ತೆ. ಮತ್ತು ಇಲ್ಲಿ ಅಧಿಕೃತ ಮೊಬೈಲ್ ವೆಬ್ಸೈಟ್ ಅಂದರೆ RIE Mysuru @ac.in ಅಂತ ಹೊಡೆದ್ರೆ ನಿಮಗೆ ಆ ವೆಬ್ಸೈಟಲ್ಲಿ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಈ ಮಾಹಿತಿ ಜೊತೆಗೆ ಇನ್ನೂ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಯಾಕಂದರೆ ನಾವಿಲ್ಲಿ ಮಾಹಿತಿ ಹೇಳೋದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿರೋ ಕೂಡ ಕೆಲವೊಂದು ಡೌಟ್ ಇರುತ್ತೆ. ಸೊ ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಿಮಗೆ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಗೊತ್ತಾಗುತ್ತೆ ಅನ್ನೋದು ನನ್ನ ಪ್ರಕಾರ. ಸೊ ನಿಮಗೆ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅದು ಬೇಗ ಬೇಗ ನಾಳೆನೇ ನೀವು ರೆಡಿ ಮಾಡಿಕೊಂಡು, ಇನ್ನು ಏನೆಲ್ಲ ಬೇಕು ಇದಕ್ಕೆ ಅಂದರೆ ರೆಸ್ಯೂಮ್ ಇರಲೇಬೇಕು. ನಿಮ್ಮ ರೆಸ್ಯೂಮ್ ತಗೊಂಡೋದು ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ನೀವೆಲ್ಲೇ ವಾಕಿನ್ ಇಂಟರ್ವ್ಯೂಗೆ ಹೋದರೆ ನೀವು ರೆಸ್ಯೂಮ್ ತಗೊಂಡು ಹೋದರೆ ಎಲ್ಲ ಕಂಪ್ಲೀಟಾಗಿ ಒಂದು ಮಾಹಿತಿ ಇರುತ್ತೆ ರೆಸ್ಯೂಮಲ್ಲಿ. ಬೇಕಾದಂತಹ ಆಧಾರ್ ಕಾರ್ಡ್ ಇರಲೇಬೇಕು. ಇವಾಗ ಬ್ಯಾಂಕ್ ಜೆರಾಕ್ಸ್ ಆಗಿರ್ಬೋದು, ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡಿನ 10th, PUC, diploma, ಪದವಿ ಪೂರ್ವ, ನಿಮ್ಮ ಅಂದರೆ ಪದವಿ ಮಾಡಿ PG ಮಾಡಿರೋ ಕಾನ್ವಿಕೇಷನ್ಸ್ ಆಗಿರ್ಬೋದು, ಆ ಕಾನ್ವಿಕೇಷನ್ಸ್ ಎಲ್ಲನೂ ಕೂಡ ನೀವು ತೊಗೊಂಡೋಗಿದ್ರೆ ನಿಮಗೆ ಕೂಡ ಇನ್ಕಮ್ ಕ್ಯಾಸ್ಟ್ ಆಗಿರ್ಬೋದು, ಅದೆಲ್ಲ ತೊಗೊಂಡೋದ್ರೆ ನಿಮಗೆ ಕಂಪ್ಲೀಟಾಗಿ ಅಂದರೆ ಕಂಪ್ಲೀಟಾಗಿ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು ಕೇಳ್ತಾರೆ ಅಲ್ಲಿ, ಯಾವುದೇ ರೀತಿ ಅಟ್ಯಾಚ್ ಕೇಳಲ್ಲ, ಬಟ್ ಕೇಳ್ತಾರೆ. ಸೊ ಇದನ್ನೆಲ್ಲ ನೀವು ಜೆರಾಕ್ಸ್ ವಿತ್ ಒರ್ಜಿನಲ್ ತಗೊಂಡೋದ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ಮೈಸೂರಲ್ಲಿ ಅಥವಾ ಪಕ್ಕದಲ್ಲಿ ಹಳ್ಳಿ ಇರ್ತಾರಲ್ಲ ಯಾರಿಗೆಲ್ಲ ಮೊದಲ ಆದ್ಯತೆ ಸಿಗುತ್ತೆ. ಸೊ ಯಾರೆಲ್ಲ ನೀವು ಟ್ರೈ ಮಾಡಬೇಕು ಅಂತಿದ್ದೀರೋ ಶಿಕ್ಷಕರಿಗೆ ಆರಾಮಾಗಿ ಹೋಗಿ ಟ್ರೈ ಮಾಡಿ. ವಾಕಿನ್ ಇಂಟರ್ವ್ಯೂ ಸಂದರ್ಶನ ಮತ್ತು ಲಿಖಿತ ಅಂದರೆ ಸಿಂಪಲಾಗಿ ಜನರಲ್ ನಾಲೆಜ್ ಬಗ್ಗೆ ಇರುತ್ತೆ ಅಷ್ಟೇ ಇಲ್ಲಿ, ಅದ್ರ ಬಗ್ಗೆ ಬಿಟ್ಟರೆ ಬೇರೆ ಏನೂ ಇರಲ್ಲ ನಮಗೆ ಕೇಳೋಕ್ಕೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಖಂಡಿತವಾಗ್ಲೂ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇನ್ನು ಹೆಚ್ಚು ಹೆಚ್ಚು ಮಾಹಿತಿ ನಾನು ನಿಮಗೆ ನೀಡ್ತಾ ಹೋಗ್ತೀನಿ.